ಹಿಂದೆ ಒಬ್ಬ ಮಹಾನುಭಾವ ಇದ್ದ ಓರವರ್ಗು ಹೋಗಿ ಬೆಂಕಿ ಅದ ಮಚ್ಚು ಹೋಗಲ್ಲ ಆತನ ಸ್ವಾಮಿ ಹಿಂದೂಗಳು ಬಾಬಾ ನಮ್ಮ ಮಲ್ಲೈ ಎಂಪಿ ಆಗಿದ್ದಾರೆ ಆತನನ್ನು ಯಾವತ್ತು ನೋಡೇಕರೆ ಆ ವೃತ್ತಿಗೆ ತಕ್ಕ ಹಾಗೆ ಎಂಪಿ ಏನು ಗೌರವ ಗಾಂಭೀರ್ಯಬೇಕು അതിൽ നെടിക്കുന്നത് അന്നാങ് ബഡി സെണ്ടല്ല വ്യക്തിഗതമായി മല്ലേഷ് ബാബു യൂത്തില്ല അതേ ഗുജറാ ഹുച്ചി നായി അല്ലേ പോലാ ഇതെ ഉച്ച ജാസ് ആകളും ഏനോ ഇത് അതേ തോളു എസ് എൻ അരണോ സിറ്റി ഗവർണറെ സർക്കാർ തഹസീൽദാ നിമേ ഡിസിൽ ഇഞ്ജൻ സർക്കാർ എം പി നിഖ്യമന്ത്രി നിമേ ക അശോക് അണ്ണ ನಿಮ್ಮದೇ ಕಂದಾಯ ಬಲಾನ ಶ್ರೀ ಮಂಜುನಾಥ ಪ್ರಶ್ನ ಇಷ್ಟೆಲ್ಲ ಇಟ್ಕೊಂಡು ಗಾಲ್ತಲ್ಲಿ ತಪ್ಪಿದ್ದಿದ್ರೆ ಯಾಕನಾ ಕಂಡಿಲ್ಲ ನನ್ನ ಭಾಷೆ ನಿಮ್ಮ ಮುಂದೆ ಹೇಳಬಾರದು ಅಷ್ಟು ಕೆಟ್ಟ ಭಾಷೆ ನನ್ನ ಉತ್ತರ ಕೊಟ್ಟ ಪೂರ್ವ ಮಾಡ್ದ ನಿನ್ ಕೇಳಿ ಆಯ್ತಾ ಅಲ್ಲ ಬರ್ತೀಯ ಯಾವುದೋ ಹುಚ್ಚಳ ಇಟ್ಬಿಟ್ರೆ ಬಂದಿನ್ ಗೌರವ ಹೋಗ್ತೀಯ ಅಂದ್ರೆ ಹಿಂದಿರುವುದೇ ನಾಯಕರು ಬಾಬಾ ನೋಡಿದೆ ಆ ಸರಣ ಹೇಳ್ತಾನೆ ಹೇಳ್ತೇನೆ ಓಕೆ ಒಂದು ಎರಡು ಮೂರು ಅಂತ ಒಂದು ಎರಡು ಮೂರು ನಮ್ಗೆ ಯಾರು ಗೊತ್ತಾ ಹಂಚಾಣ ಜೋಡಿದಾರದು ಹೋಗು ಕೇಳ ನೋಡಿತಾನೆ ನಿನಗೆ ಹೇಳ್ತಾ ಹೇಳ್ತಿರಲ್ಲ ಅದರ ಬಾಣ ಬರೆಯದೇ ಬೇಕು ಸುತ್ತ ಹೇಳ್ತಾ ಹೇಳ್ತಿರಲ್ಲ ನಿಮಗಾದ್ರೂ ಮಾನವ ಮರ್ಯಾದೆ ಬೇಕು ಕೊಡೋದು ನಾವು ಇದ್ರೆ ಸರಿಯಾಗಿ ಕೊಡು ಸುಳ್ಳು ಹೇಳ್ತೀರಿ ಅವನ ಬಾಯಿ ಬಂದೆ ಅಲ್ಲ ನಾವೆಲ್ಲ ಕೂಡ ಪೇಪರ್ ಹಾಕ್ತೀವಿ ನನಗೇನು ಬೇಸರ ಇಲ್ಲ ಮಚ್ಚು ಗುಣಸ ಹುಚ್ಚು ಕಚ್ಚ ನಾವು ಅಂತ ಸಹ ನಾನು ಹೋಗಿದ್ದೇನೆ ಅಧಿಕಾರ ಹೋಗಿದ್ರೆ ಹುಚ್ಚಿಡ್ಕೊಂಡು ಎಲ್ಲ ಕಡೆ ಹೊಗಳಿರ್ತೇನೆ ಹುಚ್ಚು ಜಾಸ್ತಿ ಆದಾಗ ಯಾ ಇಲ್ಲ ನೋಡು ನಮ್ಗೆ ಅಂತ ಮಗಳು ಅಂತ ಅವನ್ ಓ ಇಷ್ಟೇ ಏನಾದ್ರು ಅಭಿವೃದ್ಧಿ ಆಗಿದ್ಯಾ ಒಳ್ಳೇದಾಗಿದ್ಯಾ ಒಳ್ಳೆ ಕೆಲಸ ಮಾಡಿದೇನಾ ಒಂದು ಚಮು ನೀರು ಕುಡಿದಾರ ಐದು ವರ್ಷದಲ್ಲಿ ಅದನ್ನಾರು ಕೇಳಲ್ಲ ಒರೇ ಟ್ಯಾಲೆಂಟ್ ಎಷ್ಟೇ ನಾನು ಕೊಟ್ಟರೆ ಭಯ ಅಂತ ಯಾಕಪ್ಪ ಭಯ ಐದಡಿ ಐವತ್ತು ಕೆ ಜಿ ಚಪಾತಿ ನನ್ಗೆ ಹಾಗೆ ಒಂದು ಕಬ್ಬನಡ್ಡ ಹೇಳ್ತಾ ಇದ್ರು ಪಕ್ಷಿ ಬರೋರನ್ನ ಯಾವ ಬಳ ಅಂತಿಲ್ಲ ಕೆಲವರು ಇಪ್ಪತ್ತೈದು ವರ್ಷಗಳ ಜೊತೆಗೆ ಹಾಕ್ತಾ ಇದ್ದವರು ಈ ಕೇಳಿ ಹಾಕೇಳಿ ಹ ಒಂದ್ ಮಾತು ಕೇಳಿ ಬಾಬಾ ಅದು ಈ ನಿಗಮ ಹತ್ತರ್ಶನ ಸೀನಿಯಾರಿಟಿ ಇತ್ತು ಆ ಪಕ್ಷಕ್ಕೆ ಹೋದ ಅಲ್ಲಿ ಹಾಗಿಲ್ಲ ಮತ್ತೆ ಕಾಂಗ್ರೆಸ್ ಬರ್ತದೆ ಈ ತಿಂಗಳಲ್ಲಿ ಸಮಾವೇಶ ಮಾಡಿ ಜೆ ಡಿ ಎಸ್ ಬಿಜೆಪಿ ಎಲ್ಲಾದ್ರೂ ಕೂಡ ನಾವು ಸೇರ್ಪಡೆ ಮಾಡ್ಕೊಳ್ತೇವೆ ಹೀಗಾಗಿ ಪಕ್ಷಕ್ಕೆ ಯಾರು ಬಂದರೂ ಬೇಡ ಅಂತ ಹೇಳೋದಿಲ್ಲ ಒಂದು ಬಸ್ ಕಮಿ ಒನ್ ಬಸ್ ಗೋಯ್